ರೈತರು ಮನಸ್ಸು ಮಾಡಿದ್ರೆ ಇವತ್ತು ತಾಲೂಕ್ ಆಫೀಸು ಶಾಸಕರು ಸರ್ ಆಫೀಸು ಇನ್ನೊಂದು ಆಫೀಸ್ ಇರೋದೇ ನಮ್ಮಿಂದ ರೈತರಿಂದ ರೈತರಿಂದ ನಿಮ್ ಬದುಕೇ ಇಲ್ಲ ರೈತರನ್ನ ಕಂಡಮ್ ಮಾಡುದು ರೈತರು ಹೊಡಿದ್ರೆ ಮಾತ್ರ ಈ ದೇಶ ಉಳಿದಿಕ್ ಸಾಧ್ಯ ಆಗುತ್ತೆ ಯಾರೇ ಬಂದ್ರು ಕಾಂಗ್ರೆಸ್ ಬಂದ್ರು ಬಿಜೆಪಿ ಬಂದ್ರು ಜೆ ಡಿ ಎಸ್ ಬಂದ್ರು ರೈತರು ಎಷ್ಟು ಹೇಳ್ಕೊಂಡು ಅಧಿಕಾರಕ್ಕೆ ಬರ್ತಾರೆ ಅದು ಬಂದ ರೈತನ್ನ ತಿರಸ್ಕಾರ ಮಾಡ್ತಾರೆ ಸಮಾಜದ ಕಟ್ಟೆ ಕಡ ವ್ಯಕ್ತಿ ಸಮಾಜ ಸುಣ್ಣ ಸುಳ್ಳಾಗಿರ್ತಕ್ಕಂಥ ವ್ಯಕ್ತಿ ಬರೀ ವ್ಯವಸಾಯ ನಂಬಿಕೊಂಡು ಜೀವನ ನಡೆಸಕ್ಕಂಥ ವ್ಯಕ್ತಿ ಯಾರಾದ್ರೂ ದೇಶ ಅದು ನಮ್ಮ ರೈತ ಅಂತ ಹೇಳ್ಬೋದು ಬಹುಶಃ ಆ ರೈತ ಮನಸ್ಸು ಮಾಡಿದ್ರೆ ದೇಶನ ಉಲ್ಲಾಪಟ ಮಾಡ್ತಾನೆ ಮನಸ್ಸು ಮಾಡೋ ದಿವಸ ತುಂಬಾ ದಿವಸ ಇಲ್ಲ ಈ ನಿದ್ದೆ ಮಾಡೋ ನಿಭಿಸ್ಬೋದು ಈ ನಿದ್ರ ಪೈನ್ ಭಾಗಿ ಲೇರ ಪೈನ್ ಲೇರ ನಿದ್ರಶ ಆಕ್ಷಸಿ ಗ್ಕೊಂಡೆ ಇಲ್ಲ ಕೆಲವು ಯುವ ನಾಯಕರಿಗೆ ಹೇಳ್ತೀನಿ ನಾನು ಬೆಳೆಯುವಂತ ಹೌದು ನಾಡ ನಾಯಕರು ನೀವು ಯಾವುದೇ ಪಕ್ಷದಲ್ಲಿ ಕಲ್ಮಶ ಇದ್ರೆ ಮುಂದೆ ಹೋಗಿ ಯಾವ್ದೇ ಸಂಘಟನೆಲಿರ್ಲಿ ಇತ್ತೀಚೆಗೆ ಬರ್ತಾ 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 ಕಾಂಗ್ರೆಸ್ ಕೆಲವು ಸಂಘಟನೆಗಳು ಕಮರ್ಷಿಯಲ್ ಹೋಗ್ತಾ ಇದ್ದಾರೆ ಮೊದಲು ಸಂಘಟನೆಗಳು ಹೋರಾಟ ಅಂದ್ರೆ ಭಯ ಭಯ ಇದ್ರು ಇವತ್ತು ಏನು ಉಪ್ಪು ಸೊಪ್ಪು ಏನಿಲ್ಲ ನಾನು ಕೈಗೊಂಡ್ರು ಪರವಾಗಿಲ್ಲ ಇವತ್ತು ರೈತ ಪರ ಹೋರಾಟ ರೈತರು ಗ್ರಾಹಕರೇ ಸಾಮರಾಜನ ಸೇರ್ತಾ ಇದ್ರು ಇವತ್ತೂ ಹೋರಾಟಗಳಿಲ್ಲ ಎಲ್ಲಿ ತನಕ ನಿಮ್ಮ ಹೋರಾಟಗಳು ಇರುವುದಿಲ್ವೋ ಅಲ್ಲಿ ತನಕ ಸರ್ಕಾರ ಅಧಿಕಾರಿಗಳು ಬೆಂಚ್ ಬೀಳುವುದಿಲ್ಲ ಓಪನ್ ಒಪ್ಪನೇ ಯಾವ್ದೋ ಒಂದು ಇದ್ರ ಬಗ್ಗೆ ಅಲ್ಲ ಈಗ ಏನಾಗಿದೆ ಅಂತ ತಪ್ಪಬೇಡಿ ಕೆಲವರು ಎಲ್ಲರೂ ಅಲ್ಲ ಕೆಲವರು ಎಲ್ಲೆಲ್ಲ ಲೂಪೋಲ್ಸಿದ್ಯಾವ್ದೋ ಒಂದು ಅಧಿಕಾರಿ ತಪ್ಪು ಮಾಡಿರ್ತಾನೆ ಅವ್ನ್ ಗೊತ್ತು ಲೂಪೋಲ್ಸಿದೆ ಇದೆ ಬಿ ಐ ಡಿಗ್ರಿ ಹೇಳಿ ಆರ್ ಬಿ ಡಿಗ್ರಿ ಈಗ ಏನಾಗುತ್ತೆ ಅಂತಂದ್ರೆ ನಾನು ಸುಮಾರು ಸರ್ ಹೇಳ್ತಾ ಇರ್ತೀನಿ ಒಂದ್ ಆನೆ ಕತೆ ಹೇಳ್ತಾ ಇರ್ತೀನಿ ನಿಮ್ಗೆ ಒಂದು ಆನೆ ಹೇಳ್ತದೆ ಚೆನ್ನಾಗಿರೋ ಆನೆ ಅದು ತುಂಬಾ ಚೆನ್ನಾಗಿ ಓದಿತ್ತೆ ಆನೆ

మాత్రి ఎప్పుడు ఏమే చేసినా మనం మోసుకోవాల్సిందే కర్మ కాని సుఖం కానీ దానం కాని మీరు చేసిన మీకు అకౌంట్ నాకు ఏ ఎవరు చేసినా వాళ్ళే అకౌంట్ ఎమ్మెల్యే చేసినా ఎమ్మెల్యే అకౌంట్ తాహీందా చేసినా తాజదా అకౌంట్ మనం బీఆర్ఎం చేసిన బీఆర్ఎం అకౌంట్ మన అకౌంట్ లో మనం రాసుకపోవచ్చుందే బహుశా నేను చేసిన ప్రముఖాన్ని మీరు ఎవరు చూడతా ఉండొచ్చు పైన చూసాడు ఎవరు చూస్తా ఉంటాడు ప్రతి ఒక్కరు మనం బయలుపడేసిన ఎవరికంటే దేవుడికి ఇప్పుడు ఆ దేవుడు ఎవరికంటే రైతు రూపంలో మనందరినీ ఆదరించేవాడు మమ్మల్ందరూ సుఖం చేసేవాడు కష్టం పడేవాడు ఎవరే రాని ఎవరో ఒక అధికారి మాట్లాడుతుంట మమ్మ ಪಾಪ ಏನು ಪಟಾಪಟಿ ನಿಖರ್ ಮೂರ್ ಸರಿ ಪೈನಂಟ್ ಮೂರ್ ಸರಿ ಬಂದ ಅಧಿಕಾರಿ ಮಾತಾಡ್ತಾನಂಟ ಈ ಕೇವಲ ಸಾನುದೇನು ಗದ್ರ ಮುಚ್ಚಿಂದ ಒಬ್ಬ ರೇಡಿ ಅಧಿಕಾರಿ ಒಬ್ಬ ರೇಡಿ ಅಧಿಕಾರಿ ಅಂತಾಳಂತೆ ಒಂದು ರೈತನ್ನ ಯಾರೋ ನಮ್ಮ ರೈತರು ಡೈಲಿ ಸ್ನಾನ ಮಾಡಬೇಕಂತ ಅಭ್ಯಾಸ ಇದಿಲ್ಲ ನಮ್ಮ ಅನುಕೂಲ ತಕ್ಕ ನಾವು ಮಾಡ್ಕೊಂಡು ಸ್ನಾನ ಮಾಡಕ್ ನಿಮ್ ದೊಡ್ಡ ಅಂತ ಕೇಳ್ತಾಳ ಒಬ್ಬ ರೇಡಿ ಅಧಿಕಾರಿ ನಮ್ಮ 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 ತಾಲೂಕ್ ಆಫೀಸರ್ ಅವ್ರನ್ನ ಟೂ ಡೇಸ್ ಇಂದ ಸುಜಾ ರೈತರು ಮನಸ್ಸು ಮಾಡಿದ್ರೆ ಇವ್ರು ತಾಲೂಕ್ ಆಫೀಸು ಶಾಸಕರು ಸಬ್ರಿಶ್ ಆಫೀಸು ಇನ್ನೊಂದು ಆಫೀಸ್ ಇಲ್ಲದೆ ನಮ್ಮಿಂದ ರೈತರಿಂದ ರೈತರಿಂದ ನಿಮ್ ಬದುಕೇ ಇಲ್ಲ ರೈತರ ಕಂಡಮ್ ಮಾಡಿದ್ರೆ ಬದುಕೇ ಇಲ್ಲ ವರ್ಷ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಎಲೆಕ್ಷನ್ ಬಂದ ನಾನು ಸೋದೆ ಕಡಿಮೆ ಅಂತ ಸೋದೆ ನಾನು ಬಿಟ್ಟಿಲ್ಲ ನಿಮ್ ಎನ್ ಜಿ ಬಿಂದೆ ತೊಂಬತ್ತೈದು ಸಾವಿರ ಓಟ್ ಕೊಟ್ಟು ಗೆಲ್ಸಿದ್ರಿ ಮೂವತ್ತು ಸಾವಿರ ಲೀಡರ್ ಕೆಲ್ಸಿದ್ರಿ ನನ್ನ ನಾನು ಮಾಡ್ತಕ್ಕಂಥ ಕೆಲಸ ನನಗೆ ಶ್ರದ್ಧೆ ಆಗಿರ್ಬೇಕು నన్ను ఆడతా కలిసా కష్టం ననగే ఈ పిల్లలు పాత కళ్ళు మూస్తాను బాల్తాడు ఎవరు కళ్ళు రమ అది అదనుకో నేను కళ్ళు మూసుకోండి ఎవరు నేను కళ్ళు మూస్తా ఉండేది దయవిట్టూ బేడా కొందరు వ్యక్తులు కొందరు డిపార్ట్మెంట్ కొందరు ఆడ ఆటలు చూస్తా ఉండే నాకు సిగ్ అయిత మీరు నేను కాదు వాయిని కాదు వాయిని కాదు పోల్స్ ఆ పైకి టైం టైం అందరూ బక్ అందరూ పోల్చుండే ఎవరు ఉంటారీకే పోల్సా ఉంటారా ఎవరు అందరు పోల్సు రీజన్ అంతే యాక్సిడెంట్ కరోనా వాళ్ళమ్మ పాలిన అందరూ రీజన్ అంతే ఒక కారణం అంతే ప్రతి ఎవరు పోల్చుంది మీ ఎమ్మెల్యే కూడా పోల్సిందే గట్టిలే ఉండేది